A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಲೆಮಹದೇಶ್ವರ ಬೆಟ್ಟದಲ್ಲಿ ಮೂಲಸೌಕರ್ಯ ಅಭಿವೃದ್ಧಿಗೆ ನಿರ್ಣಯ- ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ನಿನ್ನೆ ನಡೆದ ಮಲೆ ಮಹದೇಶ್ವರ ಅಭಿವೃದ್ಧಿ ಪ್ರಾಧಿಕಾರ ಸಭೆಯಲ್ಲಿ ಮಹದೇಶ್ವರ ಬೆಟ್ಟದಲ್ಲಿ ಶುಚಿತ್ವ, ಪಾನ ನಿಷೇಧ ಹಾಗೂ ಮೂಲಸೌಕರ್ಯ ಅಭಿವೃದ್ಧಿ ಕೈಗೊಳ್ಳಲು ನಿರ್ಣಯ ಕೈಗೊಳ್ಳಲಾಗಿದೆ ಅಂತ ಸಿಎಂ ಸಿದ್ದರಾಮಯ್ಯನವರು ತಿಳಿಸಿದರು. ಅವರು ಶ್ರೀ ಮಲೆ ಮಹದೇಶ್ವರ ಬೆಟ್ಟದ ಬಳಿ ಮಾಧ್ಯಮಗಳೊಂದಿಗೆ ಮಾತನಾಡಿ, ಮೈಸೂರು ವಿಭಾಗದ ಚಾಮರಾಜನಗರ ಜಿಲ್ಲೆ ಹಿಂದುಳಿದ ಜಿಲ್ಲೆಯಾಗಿದ್ದು, ಈ ಭಾಗಕ್ಕೆ ವಿಶೇಷ ಗಮನ ನೀಡುವ ನಿಟ್ಟಿನಲ್ಲಿ ಸಚಿವ ಸಂಪುಟ ಸಭೆ ನಡೆಸಲಾಗಿದೆ ಅಂತ ತಿಳಿಸಿದರು. ಶಾಸಕ ವಿನಯ್ ಕುಲಕರ್ಣಿ ಅವರ ಮನೆಯ ಮೇಲೆ ಇಡಿ ದಾಳಿಯಾಗಿರುವ ಬಗ್ಗೆ ಕೇಂದ್ರ ಸರ್ಕಾರ ದ್ವೇಷದ ರಾಜಕಾರಣಕ್ಕಾಗಿ ಜಾರಿ ನಿರ್ದೇಶನಾಲಯಗಳನ್ನು ಬಳಸಿಕೊಳ್ತಾ ಇದೆ ಅಂತ ಬಿಜೆಪಿಯವರ ಮೇಲೆ ಆರೋಪ ಮಾಡಿದರು. ಪ್ರಧಾನಿ ಮೋದಿಯವರು ಕಾಶ್ಮೀರ ಉಗ್ರರ ದಾಳಿಗೆ ತಕ್ಕ ಪ್ರತ್ಯುತ್ತರ ನೀಡುವುದಾಗಿ ಹೇಳಿರುವ ಬಗ್ಗೆ ಪ್ರತಿಕ್ರಿಯೆ ನೀಡಿ, ಈ ದಾಳಿಯಲ್ಲಿ ಕೇಂದ್ರ ಗುಪ್ತಚರ ಇಲಾಖೆ ವೈಫಲ್ಯ ಕಂಡುಬಂದಿದೆ ಅಂತ ಹೇಳಿದರು. ವರದಿ ಅಂದಪ್ಪ ಕೋಳೂರು, ಚಾಮರಾಜನಗರ ಜಿಲ್ಲೆ.
ಚಾಮರಾಜನಗರ ಜಿಲ್ಲೆ ಅಂದ್ರೆ ತಮಗೆ ವಿಶೇಷವಾದಂತಹ ಪ್ರೀತಿ ಕಾಳಜಿ ಇದೆ. ಜೊತೆಗೆ ಯಾರೇ ಸಿಎಂ ಆದ್ರೂ ಕೂಡ ಚಾಮರಾಜನಗರ ಜಿಲ್ಲೆಗೆ ಬರಕ್ಕೆ ಹೆದರ್ತಾ ಇದ್ರು. ತಾವು ಸಚಿವರಾಗಿ ಬಂದಿದ್ದೀರಾ, ನಿನ್ನೆ ಕೂಡ ಒಂದು ಐತಿಹಾಸಿಕ ದಿನಕ್ಕೆ ಸಾಕ್ಷಿಯಾಗಿದೆ ಸರ್, ನಡೆಸಿದ್ದೀರಾ.
ಈಗ ಮೈಸೂರು ಡಿವಿಷನ್ದು ಮಾಡಬೇಕಾಗಿದೆ, ಮಹದೇಶ್ವರನ ಬೆಟ್ಟದಲ್ಲಿ ಮಾಡೋಣ ಅಂತ ಸಜೆಸ್ಟ್ ಮಾಡಿದ್ರು MK ಮಾಡಿದ್ದೀವಿ. ಬಟ್ ಚಾಮರಾಜನಗರ ಜಿಲ್ಲೆ ಬಹಳ ಹಿಂದುಳಿದಿರ್ತಕ್ಕಂಥ ಜಿಲ್ಲೆ, ಅದಕ್ಕೆ ಸ್ವಲ್ಪ ವಿಶೇಷ ಗಮನ ಕೊಡಬೇಕು.
ಅದನ್ನೆಲ್ಲ ತೊಲಗಿಸಿದ್ದೀರಾ ಸರ್, ತಾವೀಗ ತೊಳೆದಾಕಿದ್ದೀರಾ?
ಅವೆಲ್ಲ ಮೂಢನಂಬಿಕೆಗಳು, ಅವರಲ್ಲಿ ಏನು ಸತ್ಯ ಇಲ್ಲ. ಅದೇನಾಗಿದೆ, ಮೌಢ್ಯಗಳು ಇದಾವಲ್ಲ, ಅದರಿಂದನೇ ಸಮಾಜದಲ್ಲಿ ಬಹಳಷ್ಟು ಪ್ರಗತಿಗೆ ಅಡ್ಡ ಬಂದಿರತಕ್ಕಂಥದ್ದು. ಅದಕ್ಕೆ ಈಗ ನಾನು ಒಂದು 15-20 ಸಾರಿ ಬಂದಿರಬೇಕು ನಾನು ಚಾಮರಾಜನಗರ. ನಾನು ಎರಡನೇ ಸಾರಿ ಮುಖ್ಯಮಂತ್ರಿ ಆದ್ನಲ್ಲ.
ಹೌದು,
ಇಲ್ಲಿ ಬಂದಾಗೆಲ್ಲ ಗಟ್ಟಿ ಆಗ್ತಾ ಇದೆ ಅಂತ.
ನಿಮ್ಮ ಕುರ್ಚಿ ಗಟ್ಟಿ ಆಗುತ್ತೆ ಅಂತ ಯಾವಾಗಲೂ ಹೇಳ್ತೀರಾ ಸರ್. ಚಾಮರಾಜನಗರ ಬಂದಾಗೆಲ್ಲ ನನ್ನ ಕುರ್ಚಿ ಗಟ್ಟಿ ಆಗುತ್ತೆ ಅಂತ.
ಅದನ್ನೇ ನಾನು ಹೇಳ್ತೀನಿ, ನಾನು ಇಲ್ಲಿ ಬಂದಾಗೆಲ್ಲ ನನ್ನ ಕುರ್ಚಿ ಗಟ್ಟಿ ಆಗುತ್ತೆ
ನಿನ್ನೆ ಪ್ರಾಧಿಕಾರದ ಸಭೆ ಕೂಡ ಆಯಿತು ಸರ್, ಏನೆಲ್ಲ ವಿಶೇಷ ಸೂಚನೆಗಳನ್ನ ಕೊಟ್ಟಿದ್ದೀರಾ ಸರ್, ಅನುಮೋದನೆಯನ್ನು?
ಹೇಳಿದ್ದೀನಿ, ಸೂಚನೆ ಕೊಟ್ಟಿದ್ದೀನಿ.
ಹಾಂ ಸರ್.
ಒಂದು ಕ್ಲೀನ್ಲಿನೆಸ್ ಇರಬೇಕು, ಎರಡನೇದು ಈ ಮದ್ಯ ನಿಷೇಧ ಚಾಮುಂಡಿ ಬೆಟ್ಟದ ಕಾಲ ಮಹದೇಶ್ವರ ಬೆಟ್ಟದ ಮೇಲೆ ಆಗಬಾರ್ದು.
ಪಾನಮುಕ್ತ, ಮದ್ಯಮುಕ್ತ,
ಮೂರನೇದು ಲಾಡು ಇದೆಯಲ್ಲ, ಅದನ್ನು ಕಮ್ಮಿ ರೇಟ್ನಲ್ಲಿ ಈಗ ತಿರುಪತಿನಲ್ಲಿ ಏನು ಮಾಡ್ತಾರೆ ಅದೇ ರೀತಿಯಲ್ಲಿ ನೋಡ್ಕೊಂಡ್ಬಂದು ಇದು ಮಾಡಬೇಕು ಅಂತ.
ಲಾಡು, ತುಪ್ಪ ಕವರ್
ಆಮೇಲೆ ಏನೇನು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡಬೇಕು ಅದನ್ನೆಲ್ಲ ಮಾಡಬೇಕು.
ಸರ್. ವಿನಯ್ ಕುಲಕರ್ಣಿ ಅವ್ರ ಮನೆ ಮೇಲೆ, ವಿನಯ್ ಕುಲಕರ್ಣಿ ಅವ್ರ ಮನೆ ಮೇಲೆ ಇಡಿ ದಾಳಿಯಾಗಿದೆ.
ಆಮೇಲೆ ಇಡಿಯವರು ಯಾವಾಗಲೂ ಅವರು ದ್ವೇಷದ ರಾಜಕಾರಣ ಮಾಡೋದು, ಅವ್ರು ಕೇಂದ್ರ ಸರ್ಕಾರ ಮಾಡಿಸ್ತಾರೆ ಅವ್ರ ಕೈ. ಈಗ ವಿನಯ್ ಕುಲಕರ್ಣಿ ಏನು ನನಗೆ ಗೊತ್ತಿಲ್ಲ, ಇದ್ದಕ್ಕಿದ್ದಲ್ಲೇ ಅವರ ಮನೆ ಮೇಲೆ ದಾಳಿ ಮಾಡೋದು ಅಂತಂದ್ರೆ ಏನೋ ಯಾರ್ದು ಕೈವಾಡ ಇರಬೇಕಲ್ಲ ಇಲ್ಲಿ.
ಸರ್ವಪಕ್ಷ ಸಭೆ ಬಿಟ್ಟು ನಿನ್ನೆ ಚುನಾವಣಾ ಪ್ರಚಾರಕ್ಕೆ ಹೋದ್ರು ಮೋದಿ ಅಂತ.
ಅಲ್ವೇನ್ರಿ?
ಎದುರಿಸುವ ತಂತ್ರನ ಸರ್ ಅಂತ ಸರ್.
ಹೇಗೆ ಬಿಜೆಪಿ ಅವ್ರಿಗೆ ಯಾಕೆ ಬಿಟ್ಬಿಡೋಣ? ಬಿಜೆಪಿ ಅವರೆಲ್ಲ ಸಾಟೆಗಳ
ಸರ್, ಎದುರಿಸುವ ತಂತ್ರನ ಸರ್ ಅಂತ.
ದ್ವೇಷದ ರಾಜಕಾರಣ ಮಾಡೋದು.
ಸರ್, ನಿನ್ನೆ ಸರ್ವಪಕ್ಷ ಸಭೆಗೆ ಮೋದಿ ಗೈರಾಗಿದ್ರು ಸರ್.
ಸರ್, ನಿನ್ನೆ ಮೋದಿ ಅವರು ದೇಶದ ಜನತೆಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಮೋದಿ ಅವರು ದೇಶದ ಜನತೆಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ, ಉಗ್ರ ದಾಳಿಯಲ್ಲಿ ಯಾರೇ ಭಾಗಿಯಾಗಿದ್ರು ಅವ್ರನ್ನ ಹುಡುಕಿ ಹೊಡಿತೀವಿ ಅಂತ ಹೇಳಿ ಸರ್.
ಈಗ ಅವರು ಹೇಳಿದ ಮೇಲೆ ಇದು ಉಗ್ರ ದಾಳಿ ಆಗಿರೋದು. ಪುಲ್ವಾಮಾನಲ್ಲಿ ಏನೇನು ಹೇಳಿದ್ರು, ಪುಲ್ವಾಮಾ ಘಟನೆಯಲ್ಲಿ ಏನೇನೇನು ಹೇಳಿದ್ರಪ್ಪ, ಅದಾದ್ಮೇಲೆಲ್ಲ ಈಗ 26 ಜನ ಕೊಂದಾಕಿರೋದು ಉಗ್ರರು.
ಸರ್, ನಿನ್ನೆ ಸರ್ವಪಕ್ಷಕ್ಕೆ ಹೋಗಿಲ್ಲ ಸರ್
ಉಗ್ರರ ದಾಳಿ ಅವ್ರನ್ನ ಮುಗಿಸ್ತೀವಿ ಅಂತ ಹೇಳಿದವರು. ನಾನು ಪೇಪರ್ ಓದಿಲ್ಲ ಇನ್ನ, ಅಲ್ಲಿ ಸರ್ವಪಕ್ಷದಲ್ಲಿ ಏನಾಗಿತ್ತು ಅಂತ ಗೊತ್ತಿಲ್ಲ ನನಗೆ.
ಮೋದಿ ಗೈರಾಗಿದ್ರು ಸರ್.
ನಿನ್ನೆ ಸಾಯಂಕಾಲ ಆಗೋಯ್ತು. ಸಾಯಂಕಾಲ ಆದಮೇಲೆ ನಾನು ಜನ ಇದ್ರು ನೋಡೋಕ್ಕಾಗಲಿಲ್ಲ.
ಬಟ್ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ ಸರ್ ಅಲ್ಲಿ.
Central intelligence failure sir?
Sir, Changadi ಮತ್ತೆ ಮಂದಾರ ಸ್ಥಳಾಂತರ ವಿಚಾರ
Intelligence.
Sir, Changadi ಮತ್ತೆ.
ಇಲ್ಲ ಸರ್, ಎಲ್ಲ ನುಗ್ಕೊಂಡ್ಬಿಡ್ತಾರೆ ನೋಡಿ ಇವಾಗ.
ಚಾಮರಾಜ ಬೆಟ್ಟದಲ್ಲಿ
एकदा ब्रह्मण उपहरति एकदैव यजमानायुर्देवो ददाति. ಮಹದೇಶ್ವರಾಯ ನಮಃ. ಕರ್ಪೂರಮಂಗಳನೀರಾಜನಂ ದರ್ಶಯಾಮಿ.
ಇಲ್ಲ.
ಹಾಂ, ತೆಗ್ದಿದೆ ಒಂದೇ ಸೆಕೆಂಡ್.
ಓಂ ಯಶಸ್ಕರಂ ಬಲವಂತಂ ಪ್ರಭುತ್ವಂ ತ್ವಮೇವ ರಾಜಾಧಿಪತಿರ್ಬಭೂವ ಸಂಕೀರ್ಣನಾಗಂ ಸುಪತಿರ್ನರಾಣಾಂ ಸೌಮಂಗಲ್ಯಂ ಸತತಂ ದೀರ್ಘಮಾಯುಃ. ಓಂ ಶತಮಾನಂ ಭವತಿ ಶತಾಯುಃ ಪುರುಷಶತೇಂದ್ರಿಯಂ ಆಯುಷ್ಯೇಂದ್ರಿಯೇ ಪ್ರತಿಷ್ಠತಿ ದೀರ್ಘಮಾಯುಃ.
Okay sir. Sir ಈ ಕಡೆ ಸರ್, ಸರ್ ಈ ಕಡೆ ಸರ್, ಈ ಕಡೆ ಸರ್.
ಎಲ್ಲ ಮಾದೇವಪ್ಪನವ್ರು ಫೋನ್ ಮಾಡ್ಯಾರ, ಹೋಗ್ತೀನಿ ರೀ ಅಂದ್ರು. ನೀವು ಮತ್ತೆ ಫೋನ್ ಮಾಡ್ಲಕ್ಕ ಆಮೇಲೆ ಅಲ್ಲೇ ತರ್ಸ್ಕೊಂಬಂದ್ರು.
ಫ್ರೇಮ್ ಬಂದ್ಬಿಟ್ಟು ಹಿಂದೆ ಬನ್ನಿ, ಹಿಂದೆ ಬನ್ನಿ. ಅಣ್ಣ, ಇನ್ನೊಂಚೂರು ಹಿಂದೆ ಬರೋಣ, ಫ್ರೇಮ್ ಬಂದ್ಬಿಟ್ಟು ಬನ್ನಿ ಬನ್ನಿ.
ಬೆಟ್ಟದಲ್ಲಿದ್ದೀನಿ, ಬರ್ತೀನಿ.
एतावानस्य महिमा अतो जायादुष्टपुरुषः पादोऽस्य विश्वा भूतानि त्रिपादस्यामृतं दिवि त्रिपादोर्ध्वमुदयः पुरुषः पादोऽस्येहावपात् पुनः ततो विश्वं व्यक्रामत् शासनानशने अपि तस्मात् विराजो अधिपुरुषः स जातो अत्यरिष्यत पश्चात्मो विमतो पुरः यत्पुरुषेण हविषा देवा यज्ञमतन्वत
ವಸಂತೋ ಅಸ್ಯಾಸಿ ರಾಜ್ಯಂ
ನಮಸ್ಕಾರ.